ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯ ಒಂದಕ್ಕೆ ಮೂರು ಬಾಗಿಲಿದ್ದರೆ ವಾಸ್ತುವಿನ ರೀತಿ ಅದು ಏನು ತೊಂದರೆ ಅಥವಾ ಏನು ಅನುಕೂಲ ಆಗುತ್ತೆ, ಒಂದು ಮನೆಗೆ ಮೂರು ಬಾಗಿಲು ಇರ್ಬೋದಾ, ಅದು ಯಾವ ರೀತಿ ಇರಬಾರ್ದು ಮತ್ತು ಯಾವ ರೀತಿ ಇರಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ಸಂಪೂರ್ಣವಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಕೊನೆವರೆಗೂ ನೋಡಿ. ನಾನು ಹೇಳ್ತಕ್ಕಂಥ ವಾಸ್ತುವಿನ ವಿಚಾರ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ ಮತ್ತು ಒಂದು ವಾಸ್ತುವಿನ ವಿಚಾರದಲ್ಲಿ ನಿಮಗೆ ಒಂದು ಅನುಕೂಲ ಆಗುತ್ತೆ ಮತ್ತು ಗೋಲ್ಡನ್ ಟಿಪ್ಸ್ ಅಂತಲೇ ಹೇಳ್ಬೋದು ಇದನ್ನು. ಆದ್ದರಿಂದ ಈ ವಿಡಿಯೋನ ಕೊನೆವರೆಗೂ ನೋಡಿ, ಮೂರು ಬಾಗಿಲಿನ ವಾಸ್ತು ವಿಚಾರ ನಿಮಗೆ ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯ ವಿಚಾರನ ಸ್ಟಾರ್ಟ್ ಮಾಡಲಿಕ್ಕೆ ಬಯಸ್ತೇನೆ. ನೋಡಿ, ಮನೆಗೆ ಮೂರು ಬಾಗಿಲು ವಾಸ್ತುವಿನ ವಿಚಾರ ಅಂತೇಳಿ ಈ ದಿನ ಟಾಪಿಕ್ ತೊಗೊಂಡಿದ್ದೇನೆ. ನೋಡಿ, ಯಾವುದೇ ರಸ್ತೆ ಇರಲಿ, ಪೂರ್ವದ ರಸ್ತೆ ಇರಲಿ, ಪಶ್ಚಿಮದ ರಸ್ತೆ ಇರಲಿ, ಉತ್ತರದ ರಸ್ತೆ ಇರಲಿ, ದಕ್ಷಿಣದ ರಸ್ತೆ ಇರಲಿ, ಸುಮಾರು ಕಡೆ ನಾವು ವಿಸಿಟ್ಸ್ ಹೋದಾಗ ಅಲ್ಲಿ ಕೆಲವರು ನಮಗೆ ಕ್ವಶನ್ ಮಾಡ್ತಾರೆ. ಏನಂತ ನೋಡಿ, ಇದು ಪೂರ್ವ, ಉತ್ತರ, ದಕ್ಷಿಣ, ಪಶ್ಚಿಮ. ಒಂದು ಪೂರ್ವ ಈಶಾನ್ಯಕ್ಕೆ ಒಂದು ಬಾಗಿಲಿರುತ್ತೆ, ಅದಕ್ಕೆ ಎದುರುಗೆ ನೇರವಾಗಿ ಇಲ್ಲೊಂದು ಬೆಡ್ರೂಮ್ ಡೋರ್ ಇರುತ್ತೆ, ಅದಕ್ಕೆ ನೇರವಾಗಿ ಆಚೆ ಕಡೆಗೆ ಹೋಗೋದಕ್ಕೆ ಒಂದು ಡೋರ್ ಇರುತ್ತೆ. ಹಾಗಾಗಿ ಎದುರಾಗಿ ಮೂರು ಡೋರ್ ಇರ್ಬೋದಾ ಸರ್ ಅಂತ ಕೇಳ್ತಾರೆ. ಒಂದೇ ಲೈನಾಗಿ ಎದುರುಗೆ ಮೂರು ಡೋರ್ ಬರ್ಬೋದಾ ಸರ್, ಬರಬಾರ್ದು ಅಂತಾರಲ್ವ, ಮೂರು ಡೋರ್ ಬರಬಾರ್ದು ಎದುರುಗೆ ಅಂತ ಹೇಳ್ತಾರಲ್ವ, ನೀವು ಅದು ಯಾವ ರೀತಿ ಅಂತ ಕೇಳ್ತಾರೆ. ಹಾಗಾಗಿ ಅದು ಒಂದೇ ಎದುರಾಗಿ ಮೂರು ಡೋರ್ ಬರೋದು ತಪ್ಪಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ ನೋಡಿ, ಇದು ಉಚ್ಚ ಸ್ಥಾನದಲ್ಲಿರುತ್ತೆ, ಇದು ಉಚ್ಚ ಸ್ಥಾನದಲ್ಲಿರುತ್ತೆ. ಪೂರ್ವದ ಮಧ್ಯಭಾಗದಿಂದ ಈ ಕಡೆ, ಪಶ್ಚಿಮದ ಮಧ್ಯಭಾಗದಿಂದ ಪಶ್ಚಿಮ ವಾಯುವ್ಯಕ್ಕೆ ನೇರವಾಗಿ ಮೂರು ಡೋರ್ ಬರ್ಬೋದು, ಅದು ತಪ್ಪಾಗೋದಿಲ್ಲ, ಅದು ಒಳ್ಳೆಯ ವಿಚಾರ. ಅದನ್ನು ಬಿಟ್ಟು ಇನ್ನೂ ಕೆಲವರು ಕೇಳ್ತಾರೆ, ಇಲ್ಲಿ ಬೆಡ್ರೂಮಲ್ಲಿ ಡೋರ್ ಇರೋದಿಲ್ಲ, ಇಲ್ಲೊಂದು ಟಾಯ್ಲೆಟ್ ಇರುತ್ತೆ, ಇಲ್ಲೊಂದು ಟಾಯ್ಲೆಟ್ ಇರುತ್ತೆ ಸರ್, ಈ ರೀತಿ ಮೂರು ಡೋರ್ ಬರ್ಬೋದಾ, 1 2 3 ಎದುರುಗೆ ನಮ್ಮ ಮನೆಯ ಬಾಗಿಲಿಗೆ ಎದುರಾಗಿ ಟಾಯ್ಲೆಟ್ ಬರಬಾರ್ದು, ಆ ಬಾಗಿಲು ಬರಬಾರ್ದು ಅಂತ ಹೇಳ್ತಾರೆ, ಇದಕ್ಕೇನು ಹೇಳ್ತೀರಾ ಅಂತ ಕೆಲವರು ಕೇಳ್ತಾರೆ. ನೋಡಿ, ಇಲ್ಲಿ ಒಂದು ವೆಂಟರ್ಲೈಟ್ ಇರುತ್ತೆ. ನೋಡಿ, ನೇರವಾಗಿ ಮೂರು ಡೋರ್ ಬಾತ್ರೂಮ್ದಾದ್ರೂ ಸರಿನೇ, ಮೇನ್ ಡೋರ್ ಮುಖ್ಯ ದ್ವಾರನಾದ್ರೂ ಸರಿನೇ, ಪೂರ್ವ ಈಶಾನ್ಯಕ್ಕೆ ಪಶ್ಚಿಮ ವಾಯುವ್ಯಕ್ಕೆ ಡೋರ್ ಬರ್ಬೋದು. ಮಧ್ಯದಲ್ಲಿ ಮೂರು ಬರ್ಬೋದು, ಅಥವಾ ನಾಲ್ಕು ಬರ್ಬೋದು, ಅಥವಾ ಐದು ಬರ್ಬೋದು. ನೋಡಿ, ಇದು ಡೋರೇ ಅಂದ್ಕೊಳ್ಳಿ, ಐದು ಡೋರು ಬರ್ಬೋದು. ಸಂಖ್ಯೆ ಮುಖ್ಯ ಅಲ್ಲ, ಒಂದು ಡೋರ್ ಇರಬೇಕಾ, ಎರಡು ಡೋರ್ ಇರಬೇಕಾ, ಮೂರು ಡೋರ್ ಇರಬೇಕಾ, ಸಂಖ್ಯೆ ಮುಖ್ಯ ಅಲ್ಲ. ಅದು ಉಚ್ಚ ಸ್ಥಾನದಲ್ಲಿ ಇದೆಯಾ, ನೇರವಾದ ನಡಿಗೆ ಇದೆಯಾ ಅನ್ನೋದೇ ಮುಖ್ಯ. ಅದಲ್ಲದೆ ಇನ್ನೂ ಇದೆ, ಯಾವ ರೀತಿ ಮೂರು ಡೋರ್ ಬರಬಾರ್ದು ಅಂತಂದರೆ ನೋಡಿ, ಇದು ಸಪೋಸ್ ಇದೊಂದು ಮನೆ ಅಂದ್ಕೊಳ್ಳಿ, ನೋಡಿ ಇಲ್ಲಿ ಮತ್ತು ಉತ್ತರದ ಮಧ್ಯಭಾಗ ಮತ್ತು ಉತ್ತರ ಈಶಾನ್ಯ, ಈ ರೀತಿ ಡೋರ್ಸ್ ಬರಬಾರ್ದು. ಒಂದು ಮನೆಗೆ ನೋಡಿ ಉಚ್ಚ ಸ್ಥಾನದಲ್ಲಿ ಡೋರ್ ಇದೆ, ಉತ್ತರ ಈಶಾನ್ಯದಲ್ಲಿ ಓಕೆ. ಅದೇ ರೀತಿ ಉತ್ತರದ ಮಧ್ಯಭಾಗದಲ್ಲಿದೆ, ಅದು ಓಕೆ. ಅದಲ್ಲದೆ ನೋಡಿ ಇದು ಉತ್ತರ ವಾಯುವ್ಯದಲ್ಲಿ ಬರುತ್ತೆ. ಈ ಥರ ಮೂರು ಡೋರು ಉತ್ತರ ವಾಯುವ್ಯದಲ್ಲಿ ಬರಬಾರ್ದು. ಒಂದು ಎರಡು ಓಕೆ, ಈ ಥರದ ಮೂರು ಡೋರ್ ಬರಬಾರ್ದು. ಅದೇ ರೀತಿ ಪಶ್ಚಿಮದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಓಕೆ, ಪಶ್ಚಿಮದ ಮಧ್ಯಭಾಗದಲ್ಲಿ ಓಕೆ, ಅದೇ ಪಶ್ಚಿಮ ನೈಋತ್ಯದಲ್ಲಿ ಬರಬಾರ್ದು. ಅದೇ ರೀತಿ ಪೂರ್ವದಲ್ಲಿ ಓಕೆ, ಪೂರ್ವದ ಮಧ್ಯಭಾಗ ಓಕೆ, ಪೂರ್ವ ಆಗ್ನೇಯದಲ್ಲಿ ಡೋರ್ ಬರಬಾರ್ದು. ಈ ರೀತಿ ಒಂದೇ ಮನೆಗೆ ನೇರವಾಗಿ ಈ ರೀತಿ ಮೂರು ಡೋರ್ ಬರಬಾರ್ದು. ಈ ರೀತಿ ನೇರವಾಗಿ ಮನೆಗೆ ಒಂದು ಲೈನ್ ಆಗಿ ಮೂರು ಡೋರ್ ಬರಬಾರ್ದು. ಅದೇ ರೀತಿ ನೋಡಿ ದಕ್ಷಿಣ ಆಗ್ನೇಯದಲ್ಲಿ ಮೂರು ಡೋರ್ ಒಂದು ಡೋರು, ದಕ್ಷಿಣದ ಮಧ್ಯಭಾಗದಲ್ಲಿ ಒಂದು ಡೋರು, ಇದು ಓಕೆ, ಇದು ಓಕೆ. ನೋಡಿ ಇಲ್ಲಿ ಬಂದರೆ ಡೋರು ಇದು ರಾಂಗ್ ಆಗುತ್ತೆ, ದಕ್ಷಿಣ ನೈಋತ್ಯಕ್ಕೆ ಬಾಗಿಲಾಗುತ್ತೆ, ಇದು ರಾಂಗ್ ಆಗುತ್ತೆ. ಈ ರೀತಿ ಮೂರು ಡೋರ್ಸ್ ಬರಬಾರ್ದು. ಎರಡು ಡೋರ್ ಓಕೆ, ಈ ಡೋರ್ ಬರಬಾರ್ದು. ಪಶ್ಚಿಮದ ಕಡೆ ಹಾಗೆ ಈ ಡೋರ್ ಬರಬಾರ್ದು. ಪೂರ್ವದ ಕಡೆ ಅದೇ ರೀತಿ ಈ ಡೋರ್ ಬರಬಾರ್ದು. ಉತ್ತರದ ಕಡೆ ಈ ರೀತಿ ಡೋರ್ಸ್ ಬರಬಾರ್ದು. ಈ ರೀತಿ ಎರಡು ಡೋರ್ ಬರಬೇಕು ಉಚ್ಚ ಸ್ಥಾನದಲ್ಲಿ, ನೀಚ ಸ್ಥಾನದಲ್ಲಿ ಡೋರ್ ಬರಬಾರ್ದು. ಇದು ವಿಚಾರ. ಈ ರೀತಿ ನೇರವಾಗಿ ಮೂರು ಡೋರು ನಾಲ್ಕು ಡೋರು ತಪ್ಪಲ್ಲ. ಹಾಗಾಗಿ ಮೂರು ಡೋರ್ ಆಗಲಿ ನಾಲ್ಕು ಡೋರ್ ಆಗಲಿ ನೇರವಾಗಿ ನಾಲ್ಕು ಡೋರ್ ನೇರವಾಗಿ ಬರಬಾರ್ದು, ಮೂರು ಡೋರ್ ಬರಬಾರ್ದು, ಎರಡು ಡೋರ್ ಬರಬಾರ್ದು. ಆ ರೀತಿ ಏನೂ ಇಲ್ಲ. ಆ ರೀತಿ ಯಾವುದೇ ಒಂದು ವಾಸ್ತುವಿನ ರಿಸರ್ಚಲ್ಲಿ ಪ್ರೂವ್ ಆಗಿಲ್ಲ. ನನ್ನ 23 ವರ್ಷದ ವಾಸ್ತು ಅನುಭವದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಗುರುಗಳು ನಮಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಟ್ಟಿದ್ದಾರೆ. ಈ ರೀತಿ ಯಾವುದನ್ನು ಹೇಳಿಲ್ಲ. ಉಚ್ಚ ಸ್ಥಾನದಲ್ಲಿ ನೇರವಾಗಿ ಮೂರು ಡೋರ್ ಅಲ್ಲ ನಾಲ್ಕು ಡೋರ್, ಎಷ್ಟು ಡೋರ್ ಆದರೂ ಬರ್ಬೋದು. ಅದು ಉಚ್ಚ ಸ್ಥಾನದಲ್ಲಿ ಇದೆಯಾ, ಡಿಗ್ರೀಸ್ ವೈಸ್ ಕರೆಕ್ಟ್ ಇದೆಯಾ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಒಂದೇ ಮನೆಗೆ ಮೂರು ಡೋರ್ ಆಗಲಿ ಆರು ಡೋರ್ ಆಗಲಿ ನೇರವಾಗಿ ಉಚ್ಚ ಸ್ಥಾನದಲ್ಲಿ ಬರ್ಬೋದು. ಅದನ್ನು ಬಿಟ್ಟು ಈ ರೀತಿ ನೀಚ ಸ್ಥಾನಗಳಲ್ಲಿ ಒಂದು ಫೇಸಿಂಗ್ಗೆ ಒಂದು ಇದಕ್ಕೆ ಒಂದು ಮನೆಗೆ ಮೂರು ಡೋರ್ ಬಂದಾಗ ನೀಚ ಸ್ಥಾನಗಳಲ್ಲಿ ಬಾಗಿಲು ಬರುತ್ತೆ. ಆ ರೀತಿ ಬರಬಾರದು ಅನ್ನೋದೊಂದೇ ಉದ್ದೇಶ. ಆದ್ದರಿಂದ ಈ ರೀತಿ ನೀಚ ಸ್ಥಾನಗಳಲ್ಲಿ ಡೋರ್ ಬಂದಾಗ ಆಗ್ನೇಯದಲ್ಲಿ ಬಂದರೆ, ಪೂರ್ವ ಆಗ್ನೇಯದಲ್ಲಿ ಬಂದರೆ ಆರೋಗ್ಯದ ಸಮಸ್ಯೆಗಳು ಬರುತ್ತೆ. ದಕ್ಷಿಣ ನೈಋತ್ಯದಲ್ಲಿ ಬಂದರೆ ಮನೆಯ ಹೆಣ್ಣು ಮಕ್ಕಳಿಗೆ, ಮನೆಯ ಒಡತಿಗೆ ಸಮಸ್ಯೆ ಆಗುತ್ತೆ. ಪಶ್ಚಿಮ ನೈಋತ್ಯದಲ್ಲಿ ಬಂದರೆ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ. ಉತ್ತರ ವಾಯುವ್ಯದಲ್ಲಿ ಬಂದರೆ ವ್ಯವಹಾರಿಕವಾಗಿ ಸಮಸ್ಯೆ ಆಗುತ್ತೆ ಮತ್ತು ಹಾರ್ಟ್ ಅಟ್ಯಾಕ್ಸ್ ಆಗುತ್ತೆ. ಅದಲ್ಲದೆ ಚಂಚಲ ಸ್ವಭಾವ, ಕೋರ್ಟು ಕೇಸು ಇರುತ್ತೆ. ಈ ರೀತಿ ನೀಚ ಸ್ಥಾನಗಳಲ್ಲಿ ಡೋರ್ ಬರಬಾರ್ದು ಅಷ್ಟೇ. ಅದನ್ನು ಬಿಟ್ಟು ಯಾವುದೇ ರೀತಿಯ ಬೇರೆ ವಿಚಾರ ಇರೋದಿಲ್ಲ. ದಯಮಾಡಿ ಆ ರೀತಿ ನೀವು ಏನು ನಾನು ಹೇಳಿದ್ದೇನೆ ಇದು ಕರೆಕ್ಟು, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಬರಬಾರ್ದು, ಅದನ್ನು ಬಿಟ್ಟು ಈ ರೀತಿ ನೇರವಾಗಿ ಬರ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಹೇಳ್ತಾ, ಯಾರೆಲ್ಲ ನೇರವಾಗಿ 3 ಡೋರು, 4 ಡೋರು, 6 ಡೋರ್ ಇದೆಯೋ ಅದು ತಪ್ಪಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಈ ರೀತಿ 3 ಡೋರ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ನಾನು ಹೇಳಿರೋ ವಿಧಾನದ ರೀತಿ ಈ ರೀತಿ ಉತ್ತರ ವಾಯುವ್ಯದಲ್ಲಿ, ಪಶ್ಚಿಮ ನೈಋತ್ಯದಲ್ಲಿ, ದಕ್ಷಿಣ ನೈಋತ್ಯದಲ್ಲಿ, ಪೂರ್ವ ಆಗ್ನೇಯದಲ್ಲಿ ಡೋರ್ಸ್ ಇದ್ದರೆ ಫಸ್ಟ್ ಮುಚ್ಚಿ, ಆ ರೀತಿ ಡೋರ್ಸ್ ಬರಬಾರ್ದು ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರದ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.